ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ರಾಜ್ಯ ಸರ್ಕಾರದಿಂದ ಆಸ್ತಿ ಇದ್ದವರಿಗೆ, ಅದೇ ರೀತಿಯಾಗಿ ಮನೆ ಇದ್ದವ್ರಿಗೆ, ಫ್ಲಾಟ್ ಇದ್ದವ್ರಿಗೆ ಅಥವಾ ನಿಮ್ಮ ಒಂದು ಹೆಸರ ಮೇಲೆ ಭೂಮಿ ಇತ್ತಂದ್ರೆ ಅದನ್ನ ಕರ್ನಾಟಕ ರಾಜ್ಯ ಸರ್ಕಾರ ಅಂಡರ್ನಲ್ಲಿ ಬರೋ ಸಲುವಾಗಿ ಈ ಒಂದು ಕಂದಾಯ ಇಲಾಖೆಯಲ್ಲಿ ನಿಮ್ಮ ಒಂದು ಮನೆ ಆಗ್ಬೋದು, ನಿಮ್ಮ ಒಂದು ಜಮೀನು ಆಗ್ಬೋದು, ನಿಮ್ಮ ಒಂದು ಆಸ್ತಿ ಆಗ್ಬೋದು, ಎಲ್ಲ ಕೂಡ ನಿಮ್ಮ ಹೆಸರ ಮೇಲೆ ಖಾಯಮ ಉಳ್ಕೋ ಸಲುವಾಗಿ ಈ ಖಾತಾ ತೆರಿಬೇಕಾಗತ್ತೆ. ಈ ಒಂದು ಈ ಖಾತಾ ತೆರೆಯೋ ಸಲುವಾಗಿ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಅವಕಾಶ ಕೊಟ್ಟಿದ್ದಾರೆ. ರೈತರಿಗಾಗ್ಬೋದು, ಎಲ್ಲರಿಗೂ ಭರ್ಜರ್ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಈಗ ನಿಮ್ಮ ಒಂದು ಗ್ರಾಮ ಪಂಚಾಯತಿ ಅಂಡರ್ನಲ್ಲಿ ಬರುವಂತ ಮನೆ ಇರ್ತವೆ ಅಥವಾ ತಾಲೂಕ್ ಪಂಚಾಯತಿ ಅಂಡರ್ನಲ್ಲಿ ಬರುವಂತ ಮನೆ ಇರ್ತವೆ, ಅಂದ್ರೆ ತಾಲೂಕಾ ಆಸ್ತಿ ಆಗಿರತ್ತೆ ಅಥವಾ ಜಿಲ್ಲಾ ಪಂಚಾಯತಿಯಲ್ಲಿ ಬರುವಂತ ಮನೆಗಳು ಇರ್ತವೆ, ಆಸ್ತಿಗಳು ಇರ್ತವೆ. ಆ ಒಂದು ಆಸ್ತಿಗೆ ಸಂಬಂಧಪಟ್ಟಂತೆ ಬಿಗ್ ಅಪ್ಡೇಟ್ ಬಂದಿರತ್ತೆ, ಅದ್ರ ಬಗ್ಗೆ ತಿಳಿಸ್ಕೊಡ್ತಾನೆ. ಕಡ್ಡಾಯವಾಗಿ ಪ್ರತಿಯೊಬ್ರು ಕೂಡ ಈ ಖಾತಾ ಮಾಡಿಸ್ಕೋಬೇಕು. ಯಾರ್ಯಾರು ಈ ಖಾತಾ ಮಾಡಿಸ್ಕೋಬೇಕು ಅದನ್ನು ಕೂಡ ಸಂಪೂರ್ಣ ತಿಳಿಸ್ಕೊಡ್ತಾನೆ. ಎರಡು ಖಾತೆ ಬರ್ತವೆ, ಈ ಖಾತಾ ಮತ್ತು ಬಿ ಖಾತಾ ಅಂತೇಳಿ. ಈ ಖಾತಾ ಯಾರು ಮಾಡಿಸ್ಬೇಕು ಮತ್ತು ಬಿ ಖಾತಾ ಯಾರು ಯಾರು ಮಾಡಿಸ್ಬೇಕು ಅದನ್ನು ಕೂಡ ಸಂಪೂರ್ಣ ತಿಳಿಸ್ಕೊಡ್ತಾನೆ. ಖಾಯಂ ಆಗಿ ಸಾಯೋ ತನಕ ಸುಮಾರು ನೂರು ವರ್ಷ ಆಗ್ಬೋದು, ಇನ್ನೂರು ವರ್ಷ ಆಗ್ಬೋದು, ಮುನ್ನೂರು ವರ್ಷ ಆಗ್ಬೋದು, ಅಲ್ಲಿ ತನಕ ಖಾಯಮಾಗಿ ನಿಮ್ಮ ಹೆಸರ ಮೇಲೆ ಇರತ್ತೆ. ಅದು ಯಾರು ಕೂಡ ಕೇಳೋದಿಲ್ಲ, ಯಾರು ಕೂಡ ಮಾತಾಡೋದಿಲ್ಲ. ಆ ಒಂದು ನಿಮ್ಮ ಹೆಸರ ಮೇಲೆ ಆಗೋ ಸಲುವಾಗಿ ಅಂದ್ರೆ ಈಗ ಬೇರೆದವ್ರ ಜಾಗ ತಗೊಂಡಿರ್ತಾರೆ, ಅದು ನಿಮ್ಮ ಹೆಸರಿಗೆ ಇರೋದಿಲ್ಲ, ಆ ಮಾಲೀಕನ ಹೆಸರು ಕೂಡ ಇರೋದಿಲ್ಲ, ಅದು ನಿಮ್ಗೆ ಗೊತ್ತಿರೋದಿಲ್ಲ, ಅದು ನಿಮ್ಮ ಹೆಸರು ಆಗೈತೆ ಅಂತ ಹೇಳಿ ನೀವು ಆರಾಮ್ ಇರ್ತೀರ. ಅಂದ್ರೆ ತಾಲೂಕ್ ಪಂಚಾಯತಿಯಲ್ಲಿ ರಿಜಿಸ್ಟರ್ ಆಗಿರತ್ತಲ್ಲ, ಆಮೇಲೆ ನಿಮ್ಗೆ ಆಗೈತೆ ಅಂತ ಸುಮ್ಮನೆ ಇರ್ತಾರ. ಆದ್ರೆ ಅದು ಅವ್ರ ಖಾತೆಗೆ ಆ ಒಂದು ಅವ್ರ ಹೆಸರು ಕೂಡ ಇರೋದಿಲ್ಲ, ಅಲ್ಲಿ ನಿಮ್ಗೆ ತೊಂದರೆ ಆಗತ್ತೆ. ಬೇರೆದವ್ರು ಬಂದು ಕೇಳಿದಾಗ ಸರ್ಕಾರದ ಕಾನೂನು ನಿಯಮಗಳ ಪ್ರಕಾರ ಅವ್ರಿಗೆ ಬಿಟ್ಟು ಕೊಡ್ಬೇಕಾಗತ್ತೆ. ಆದ್ರೆ ಈಗ ಈ ಖಾತೆ ತೆರತ್ತಂದ್ರೆ ಮುಗಿಯುತ್ತು, ಆ ಒಂದು ಹೆಸರ ಮೇಲೆ ಆತಂದ್ರೆ ನಿಮ್ಮ ಹೆಸರ ಮೇಲೆ ಆತಂದ್ರೆ ಮುಗಿಯುತ್ತು. ನೀವು ಸಾಯೋ ತನಕ ಆಗ್ಬೋದು, ಎರಡು ವರ್ಷ ಎರಡ್ ನೂರು ವರ್ಷ ಆಗ್ಬೋದು, ಮುನ್ನೂರು ವರ್ಷ ಆಗ್ಬೋದು, ಅದು ಸರ್ಕಾರ ಆಸ್ತಿ ಆಗಿರತ್ತೆ, ಅದು ಕಂದಾಯ ಇಲಾಖೆಯಲ್ಲಿ ಬರುವಂತ ಆಸ್ತಿ ಆಗಿರತ್ತೆ, ನಿಮ್ಮ ಖಾಯಂ ಒಂದು ಆಸ್ತಿ ಆಗಿರತ್ತೆ ಅದು. ಅದನ್ನ ತೆರೋ ಸಲುವಾಗಿನ ಸರ್ಕಾರದಿಂದ ಅವಕಾಶ ಕೊಟ್ಟಿದ್ದಾರೆ ಈ ಖಾತಾ ಅಂತ ಹೇಳಿ. ಇದ್ರ ಬಗ್ಗೆನ ತಿಳಿಸ್ಕೊಡ್ತಾನೆ. ಪ್ರತಿಯೊಂದು ಮಾಹಿತಿ ಇರತ್ತೆ. ರೈತರಿಗೆ ಆಗ್ಬೋದು, ಜಮೀನು ಇದ್ದವ್ರಿಗೆ ಆಗ್ಬೋದು, ಆಸ್ತಿ ಇದ್ದವ್ರಿಗೆ ಆಗ್ಬೋದು, ಭೂಮಿ ಇದ್ದವ್ರಿಗೆ ಆಗ್ಬೋದು, ತುಂಬಾ ಅಂದ್ರೆ ತುಂಬಾ ಹೆಲ್ಪ್ ಆಗತ್ತೆ. ವಿಡಿಯೋ ಕೊನೆ ತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಒಂದೊಂದಾಗಿ ತಿಳಿಸ್ಕೊಡ್ತಾನೆ ನೋಡಿ. ಕೆಲವು ಜನರಿಗಂತೂ ಈ ಒಂದು ಮಾಹಿತಿ ಗೊತ್ತಿರತ್ತೆ, ಇನ್ನು ಕೆಲವು ಜನ ಗೊತ್ತಿರೋದಲ್ಲ. ನೋಡಿ, ಈ ಒಂದು ಈ ಖಾತಾ ಅಂದ್ರೆ ಮೊದಲಿಗೆ ಫೀಟಿಗೆ ತಿಳಿಸ್ಕೊಡ್ತಾನೆ. ನೋಡಿ, ಬೇರೆದವ್ರದ್ದು ಆಸ್ತಿ ತಗೊಂಡಿರ್ತಾರ, ಬೇರೆದವ್ರು ಹೊಲ ತಗೊಂಡಿರ್ತಾರ, ಬೇರೆದವ್ರು ಬೇರೆದವ್ರ ಫ್ಲಾಟ್ ಅನ್ನ ತಗೊಂಡಿರ್ತಾರ. ಅದು ಆ ಒಂದು ಜಮೀನು ಅವ್ರ ಖಾತೆ ಕೂಡ ಇರೋದಿಲ್ಲ, ಅಂದ್ರೆ ಆ ಒಂದು ಅವ್ರ ಹೆಸರಿನಲ್ಲಿ ಕೂಡ ಇರೋದಿಲ್ಲ. ಅದನ್ನ ನಿಮ್ಮ ಹೆಸರಿಗೆ ಟ್ರಾನ್ಸ್ಫರ್ ಮಾಡ್ತಾರ. ನಿಮ್ಮ ಹೆಸರಿಗೆ ಆಗಿರತ್ತೆ ಒಂದು ತಾಲೂಕ್ ಪಂಚಾಯತ್ ಅಥವಾ ಪುರಸಭೆಯಲ್ಲಿ ಅಥವಾ ಈ ಒಂದು ಮಹಾನಗರ ಪಾಲಿಕೆಯಲ್ಲಿ ಆಗಿರತ್ತೆ. ಆದ್ರೆ ಕಾಯಂವಾಗಿ ನಿಮ್ಮ ಹೆಸರಿಗೆ ಇರೋದಿಲ್ಲ ಅದು. ಇದು ಸರ್ಕಾರ ಅಂಡರ್ನಲ್ಲಿ ಬರೋದಿಲ್ಲ. ಅದನ್ನ ಸರ್ಕಾರ ಅಂಡರ್ನಲ್ಲಿ, ಈ ಒಂದು ಕಂದಾಯ ಇಲಾಖೆ ಅಂಡರ್ನಲ್ಲಿ ನಿಮ್ಮ ಹೆಸರು ಖಾಯಂವಾಗಿ ಆ ಒಂದು ಮಾಲೀಕ ಆಗ್ಬೇಕಂದ್ರೆ ಸಾಯೋ ತನಕ ಈ ಒಂದು ಈ ಖಾತಾ ತೆರಿಬೇಕಾಗತ್ತೆ. ಈ ಖಾತಾ ಆತಂದ್ರೆ ಮುಗಿಯುತ್ತು, ಯಾರು ಏನು ನಿಮ್ಗೆ ಕೇಳುವ ಪರ್ಮಿಷನ್ ಇರೋದಿಲ್ಲ, ಅದು ಖಾಯಮಾಗಿ ನಿಮ್ಮ ಹೆಸರಿಗೆ ಉಳ್ಕೊಳ್ಳತ್ತೆ. ಇದು ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಈ ಖಾತಾ ಏನಂದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದಿಂದ ಭರ್ಜರ್ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಈ ಖಾತಾ ತೆರೆಯೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಈ ಬಂದು ಈ ಖಾತಾ ತೆರೆಯೋ ಸಲುವಾಗಿ ಒಂದು ಶಾಪ್ ಕೂಡ ಎಸ್ ಒ ಪಿ ಅಂತೇಳಿ ಜಾರಿಗೊಳಿಸಿದ್ದಾರೆ. ಈ ಒಂದು ಎಸ್ ಒ ಪಿ ಅಂತೇಳಿ ಜಾರಿಗೊಳಿಸಿದ್ದಾರೆ. ಇದರ ಮೂಲಕವಾಗಿ ನಿಮಗೆ ಆಸ್ತಿ ಮಾಲೀಕತ್ವ ಪಡೆಯುವ ಸಲುವಾಗಿ ಅವಕಾಶ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆನೆ ಒಂದು ಹೊಸ ನಿರ್ಧಾರ ಮಾಡ್ತಿದ್ದಾರೆ. ಏನಂದ್ರೆ ಒಂದು ಹೊಸ ಒಂದು ಪ್ಲಾನ್ ಮಾಡ್ತಿದ್ದಾರೆ. ನಿಮ್ಮ ಒಂದು ಆಸ್ತಿಗಳಿಗೆ ಸಂಬಂಧಪಟ್ಟಂತೆ ಈ ಒಂದು ಡಾಕ್ಯುಮೆಂಟ್ಸ್ ಅನ್ನು ತೆಗೆದುಕೊಂಡು ಆನ್ಲೈನ್ ಕೇಂದ್ರದಲ್ಲಿ ಅಪ್ಲೈ ಮಾಡಬೇಕು. ಅಂದ್ರೆ ಈ ಒಂದು ಡಾಕ್ಯುಮೆಂಟ್ಸ್ ಒಂದಿಗೆ ಅಪ್ಲೈ ಮಾಡಬೇಕಾಗತ್ತೆ. ಏನೇನು ಡಾಕ್ಯುಮೆಂಟ್ಸ್ ಬೇಕಂತ ಒಂದೊಂದಾಗಿ ತಿಳಿಸ್ಕೊಡ್ತೇನೆ ನೋಡಿ. ಪ್ರತಿಯೊಬ್ಬರು ಈ ಒಂದು ದಾಖಲಾತಿ ಬೇಕಾಗತ್ತೆ. ಮೊದಲನೇದಾಗಿ ಬಿ ರಿಜಿಸ್ಟರ್ ಖಾತೆಗೆ ಸಂಬಂಧಪಟ್ಟಂತೆ ತಿಳಿಸ್ಕೊಡ್ತಾನೆ. ಅದ ನಂತರ ಈ ಖಾತಾ ನೀಡುವಂತ ಬೇಕಾಗುವ ದಾಖಲಾತಿ ನೋಡಿ. ಮೊದಲನೇದಾಗಿ ಈ ಖಾತಾ ನೀಡುವ ಬೇಕಾಗುವ ದಾಖಲಾತಿ, ಅದ ನಂತರ ಮುಂದಿನ ತಿಳಿಸ್ಕೊಡ್ತಾನೆ. ಈ ಒಂದು ಆಸ್ತಿಗೆ ಸಂಬಂಧಪಟ್ಟಂತೆ ಮಾಲೀಕತ್ವದ ಒಂದು ದಿನಾಂಕದ ಪ್ರಕಾರ ಹತ್ತು ಒಂಬತ್ತು ಎರಡ್ ಸಾವಿರದ ಹತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪೂರ್ವ ನೋಂದಾಯಿತ ಮಾರಾಟ ಪತ್ರ ಕೂಡ ಕಡ್ಡಾಯವಾಗಿ ಬೇಕು. ಅದ ನಂತರ ಎರಡನೇ ದಾಖಲಾತಿ ಪುಸ್ತಕ ಸಾಲಿನವರೆಗೆ ಋಣಭಾರ ಪ್ರಮಾಣ ಪತ್ರ ಬೇಕಾಗತ್ತೆ ಕಡ್ಡಾಯವಾಗಿ. ಚಾಲ್ತಿ ಸಾಲಿನ ಒಂದು ಆಸ್ತಿ ತೆರಿಗೆ ಪ್ರಮಾಣ ಪತ್ರ ಬೇಕಾಗತ್ತೆ. ಆಸ್ತಿ ತೆರಿಗೆ ಪಾವತಿ ಪ್ರಮಾಣ ಪತ್ರ ಅಂದ್ರೆ ಅದು ಈ ಖಾತಾ ಪಡೆಯುವ ಸಲುವಾಗಿ ಎಲ್ಲ ಡಾಕ್ಯುಮೆಂಟ್ಸ್ ಬೇಕಾಗತ್ತೆ. ತಲೆಯಲ್ಲಿ ಇಟ್ಕೊಳ್ಳಿ. ಸ್ವಲ್ಪ ಮಿಸ್ಟೇಕ್ ಆದ್ರೂ ಕೂಡ ಕಮೆಂಟ್ನಲ್ಲಿ ತಿಳಿಸಿ. ನಾನು ಕೂಡ ಒಬ್ಬ ಮನುಷ್ಯನಿದ್ದೇನೆ, ರೋಬೋಟ್ ಅಂತ ಅಲ್ಲ. ಸ್ವಲ್ಪ ಹಿಂದೆ ಮುಂದೆ ಆಗ್ಬೋದು, ಹಿಂದೆ ಮುಂದೆ ಆಗ್ಬೋದು. ನೋಡಿ ಸ್ನೇಹಿತರೆ, ಮಾಲೀಕರ ಫೋಟೋ ಬೇಕಾಗತ್ತೆ ಕಡ್ಡಾಯವಾಗಿ. ಅಂದ್ರೆ ಈಗ ಏನ್ ನಿಮ್ಮ ಹೆಸರಿಗೆ ಮಾಡ್ಕೋಬೇಕಂತ ಇದಾರಲ್ಲ, ಅಕ್ರಮ ಸಂಕ್ರಮ ಯಾವ ರೀತಿಯಾಗಿತ್ತಲ್ಲ ಅದೇ ರೀತಿಯಾಗಿ ಈಗ ಈ ಖಾತಾ ಅಂತಂದ್ರೆ ಮುಗಿಯುತ್ತು. ಖಾಯಂ ಹೋಗಿ ಸಾಯೋ ತನಕ ಎಷ್ಟು ವರ್ಷ ಬೇಕಾದ್ರೂ ಹೋಗ್ಬೋದು, ಅದು ನಿಮ್ಮ ಹೆಸರಿಗೆ ಆಗ್ಬಿಡತ್ತೆ. ಅದೊಂದು ಕಾರಣಕ್ಕಾಗಿ ಈ ತೆಗೆದಿದ್ದಾರೆ. ಇನ್ನು ಮಾಲೀಕನ ಗುರುತಿನ ದಾಖಲೆಗಳು ಬೇಕಾಗತ್ತೆ, ಇತರೆ ದಾಖಲಾತಿಗಳು. ಅದೇ ರೀತಿಯಾಗಿ ಇಷ್ಟೊಂದು ಡಾಕ್ಯುಮೆಂಟ್ಸ್ ಕೇಳಿದ್ದಾರೆ. ಈ ಒಂದು ಈ ಖಾತಾ ಬೇಕಾಗುವ ದಾಖಲಾತಿಗಳು ಬಿ ರಿಜಿಸ್ಟರ್ನಲ್ಲಿ ಬೇಕಾಗುವ ಆಸ್ತಿಗಳಿಗೆ ಈ ಖಾತಾ ಪಡೆಯಲು ಬೇಕಾಗುವ ದಾಖಲಾತಿ ಆಗಿರತ್ತೆ. ಅದೇ ರೀತಿಯಾಗಿ ಇನ್ನಿತರ ಡಾಕ್ಯುಮೆಂಟ್ಸ್ ನೋಡಿ, ಕೆಲವೊಂದು ಡಾಕ್ಯುಮೆಂಟ್ಸ್ ಕೂಡ ಕೊಟ್ಟಿದ್ದಾರೆ. ಇನ್ನು ಪಾಯಿಂಟ್ ನಂಬರ್ ಎರಡು, ಈ ಒಂದು ಪಾಯಿಂಟ್ ನಂಬರ್ ಎರಡರಲ್ಲಿ ಏನು ಕೊಟ್ಟಿದ್ದಾರೆ ಅಂದ್ರೆ ಎ ರಿಜಿಸ್ಟರ್ನಲ್ಲಿ ದಾಖಲಾತಿ ಆಸ್ತಿಗಳಿಗೆ ಈ ಖಾತಾ ನೀಡುವಂತ ಬೇಕಾಗುವ ದಾಖಲಾತಿ. ಆಗಳೇ ನಿಮಗೆ ಬಿ ಖಾತೆಗೆ ಸಂಬಂಧಪಟ್ಟಂತೆ ಬಿ ರಿಜಿಸ್ಟರ್ನಲ್ಲಿ ಈ ಒಂದು ಈ ಖಾತಾ ತೆರೆಯುವ ಸಲುವಾಗಿ ಬೇಕಾಗುವ ದಾಖಲಾತಿ ಬಗ್ಗೆ ತಿಳಿಸಿಕೊಟ್ಟಿದ್ದೇನೆ. ಈಗ ಎ ರಿಜಿಸ್ಟರ್ನಲ್ಲಿ ಬಿ ಖಾತಾ ಸಾರಿ ಈ ಖಾತಾ ತೆಗೆಯುವ ಸಲುವಾಗಿ ಈ ಬಂದು ನೀಡಬೇಕಾದಂಥ ಡಾಕ್ಯುಮೆಂಟ್ಸ್ ನೋಡಿ. ಏನೇನು ಡಾಕ್ಯುಮೆಂಟ್ಸ್ ಬೇಕಂದ್ರೆ ಪ್ರತಿಯೊಬ್ಬರು ಕೂಡ ಈ ಡಾಕ್ಯುಮೆಂಟ್ಸ್ ಬೇಕಾಗತ್ತೆ ಕಡ್ಡಾಯವಾಗಿ. ಇಲ್ಲಿ ನೋಡಿ, ಮೊದಲನೇದಾಗಿ ಆಸ್ತಿಗೆ ಸಂಬಂಧಪಟ್ಟಂತೆ ಒಂದು ಮಾಲೀಕತ್ವ ಪ್ರಮಾಣ ಪತ್ರ ಬೇಕು. ಅದ ನಂತರ ಇಲ್ಲಿ ಸಕ್ರಮ ಪ್ರಾಧಿಕಾರದಿಂದ ಅನುಭವದ ದೃಢೀಕರಣ ಪ್ರಮಾಣ ಪ್ರಮಾಣ ಪತ್ರ ಬೇಕಾಗತ್ತೆ. ಈ ಒಂದು ಬಿಡುಗಡೆ ಮಾಡಿದಂಥ ಪ್ರಮಾಣ ಪತ್ರ, ಪುಸ್ತಕ ಸಾಲಿಯವರ ಋಣಭಾರ ಪ್ರಮಾಣ ಪತ್ರ ಸೇಮ್ ಆಗಿರತ್ತೆ ಎರಡೂ ಕೂಡ. ಇದನ್ನ ಅರ್ಥ ಮಾಡ್ಕೋಬೇಕು. ಮಾಲೀಕನ ಗುರುತಿನ ದಾಖಲಾತಿ ಬೇಕಾಗತ್ತೆ, ಮಾಲೀಕನ ಫೋಟೋ ಬೇಕಾಗತ್ತೆ, ಸ್ವಂತಿನ ಫೋಟೋ ಬೇಕು. ನಿಮ್ ಸ್ವಂತ ಫೋಟೋ ಬೇಕಾಗತ್ತೆ. ಅದು ಅಂದ್ರೆ ನಿಮ್ಮ ಹೆಸರಿಗೆ ಆಗ್ಬೇಕಲ್ಲ, ಯಾರಿಗೆ ಹೆಸರು ಮಾಡ್ಬೇಕಂತ ಇದಾರಲ್ಲ ಅದು ಸ್ವಂತ ಫೋಟೋ ಬೇಕಾಗತ್ತೆ. ಚಾಲ್ತಿ ಸಾಲಿನ ಆಸ್ತಿ ತೆರಿಗೆ ಪಾವತಿ ರಸೀದಿ ಬೇಕಾಗತ್ತೆ. ಇದು ಕಡ್ಡಾಯವಾಗಿ ಬೇಕು. ಅಂದ್ರೆ ಈಗ ಗ್ರಾಮ ಪಂಚಾಯತಿಲಿ ಕೊಡ್ತಾರಲ್ಲ, ನೀವು ತೆರಿಗೆ ಕಟ್ಟಿದಂಥ ರಸೀದಿ ಆನ್ಲೈನಲ್ಲಿ ಸಿಗತ್ತೆ. ಮೊದಲಿಗೆ ಅದು ಆಫ್ಲೈನಲ್ಲಿ ಕೊಡ್ತಾ ಇದ್ರು, ಒಂದು ರಸೀದಿ ಕೊಡ್ತಾ ಇದ್ರು, ಅದನ್ನ ನಿಮ್ಮ ಹತ್ರ ಇರಲೇಬೇಕಾಗತ್ತೆ.
ಅದ ನಂತರ ಈ ಒಂದು ಪುಸ್ತಕ, ಋಣಭಾರ ಪ್ರಮಾಣ ಪತ್ರ ಇಷ್ಟೊಂದು ತೆಗೆದುಕೊಂಡು ಒಂದು ಅಪ್ಲೈ ಮಾಡಬೇಕಾಗತ್ತೆ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಅಪ್ಲೈ ಮಾಡಿ ಈ ಖಾತಾ ಪಡೆಯೋ ಸಲುವಾಗಿ. ಆಗಲೇ ತಿಳಿಸ್ಕೊಟ್ಟಿದ್ದೇನೆ ಎಷ್ಟು ಡಾಕ್ಯುಮೆಂಟ್ಸ್ ಬೇಕು. ಈ ಖಾತಾ ಕಡ್ಡಾಯವಾಗಿ ಬೇಕು ನಿಮಗೀಗ. ಈ ಖಾತಾ ಕಡ್ಡಾಯವಾಗಿ ಬೇಕಾಗತ್ತೆ, ಯಾಕಂದ್ರೆ ಅದು ನಿಮ್ಮ ಹೆಸರಿಗೆ ಆಗಬಿಡತ್ತೆ. ಖಾಯಮವಾಗಿ ನಿಮ್ಮ ಹೆಸರಿಗೆ ಆಗ್ಬಿಡ್ಬೇಕಂದ್ರೆ ಈ ಖಾತಾ ತೆರಿಬೇಕಾಗತ್ತೆ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಇಷ್ಟು ಸ್ನೇಹಿತರೆ ಇದರ ಬಗ್ಗೆ ಮಾಹಿತಿ. ರೈತರಾಗ್ಬೋದು, ಯಾರ್ಯಾರು ನಿಮ್ಮ ಹೆಸರಿಗೆ ಆಸ್ತಿ ಇದಾವಲ್ಲ ಅದ್ರ ಮತ್ತೊಂದು ಸಲಾಗಿ ಕಡ್ಡಾಯವಾಗಿ ನಿಮ್ಮ ಹೆಸರಿಗೆ ಆಗಲೇಬೇಕಂದ್ರೆ ಕಂದಾಯ ಇಲಾಖೆಯಲ್ಲಿ ರಿಜಿಸ್ಟರ್ ಆಗಬೇಕಾಗತ್ತೆ. ದಯವಿಟ್ಟು ಇದ್ರ ಬಗ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಎನಿ ಡೌಟ್ ಇತ್ತು ಅಂದ್ರೆ comment ನಲ್ಲಿ ತಿಳಿಸಿ.